ಹರಿ ಆ ಆ ಆ
ನಡಿಲಿವ
ಸುರವಿಗೆ ಸರಸ್ವತಿನ ನೆನೆ, ಸುರವಿಗೆ ಸರಸ್ವತಿನ ಸುರವಿಗೆ ಸರಸ್ವತಿನ ನನಸೋ.
ನೆನೆಸ ಸರಸ್ವತಿಗೆ ನೆನೆಸ ಆ
ಏ ತ್ವದಲ ನಾಲಿಗಿಲೆ ಬದಲ ವಾದರ ಕರುಣಿ ಸಖಿನ ಕರಿಸೋ.
ಬದಲವಾದರ ಹಾಗೆ ಆಗ ಹಾಗೆ ಆಗ
ತ್ವದಲ ನಾಲಿಗಿಲೆ ಬದಲ ವಾದರ ಕರುಣಿ ಸಖಿನ ಕರಿಸೋ.
ಕರುಣೆ ಸಗಿನ ಹಾಗೆ ಆಗ ಹಾಗೆ ಆಗ
ಕನ್ಯಾ ಮಾತ್ರ ದಿತ್ತಾಕ್ಷರಿ ಅನಿಸೋ, ಕನ್ಯಾ ಮಾತ್ರ ದಿತ್ತಾಕ್ಷರಿ, ಕನ್ಯಾ ಮಾತ್ರ ದಿತ್ತಾಕ್ಷರಿ ಅನಿಸೋ.
ಎಣಿಸೋ ಎಣಿಸೋ ಆ
ಏ ಆಕೆಯ ಮಂತ್ರದಿಂದ ಪಂಚಾಕ್ಷರಿ ಕಲಿತ ಅಂಕಿ
ಅಂಗೆ ಮಾಗೆ ಗುಣಸೋ
ತಮ್ಮ ಎಂದ ಅಂಕಿ ಮಗ್ಗಿ ಗುಣಿಸೋ.
ಅಂಗೆ ಮಾಗೆ ಗುಣಸೋ ಹಾಗೆ ಆಗ ಹಾಗೆ ಆಗ
ಏ ಆಕೆಯ ಮಂತ್ರದಿಂದ ಪಂಚಾಕ್ಷರಿ ಕಲಿತ
ಮಂತ್ರ ಅಂಗೆ ಮಾಗೆ ಗುಣಿಸೋ ಹಾಗೆ ಆಗ ಹಾಗೆ ಆಗ
ಷಡಾಕ್ಷರಿ ಮಂತ್ರ ಅಕಿವ ಜಪಿಸೋ, ಷಡಾಕ್ಷರಿ ಮಂತ್ರ ಅಕಿವ ಷಡಾಕ್ಷರಿ ಮಂತ್ರ ಅಕಿವ ಜಪಿಸೋ.
ಆಕೆ ಜಪಿಸೋ ಆಕೆ ಜಪಿಸೋ ಮಂತ್ರ ಆಕೆ ಜಪಿಸೋ ಆ
ಏ ಆಕೆಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ
ಗೋಪಾಲ ಕಂಡಾರ ಕೈಲಾಸ
ಅವನ ಕೈಯಾಗ ಕಂಡಾರ ಕೈಲಾಸ, ಮೂರು ಮಂದಿ ಕಂಡಾರ
ಕೈಲಾಸ ಹಾಗೆ ಆಗ ಹಾಗೆ ಆಗ
ಏ ಆಕೆಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ
ಗೋಪಾಲ ಕಂಡಾನ ಕೈಲಾಸ
ಕೈಲಾಸದೊಳಗ ಕಂಡಾರ.
ಕಂಡಾರ ಕೈಲಾಸ ಗೆಯಾಗ ಗಾಗೆಯಾಗ
ಬಾಳಿಗೆರೆ ಕಲಿಗಿ ಬಂಗಾರ ಕಳಸೋ, ಬಾಳಿಗೆರೆ ಕಲಿಗಿ ಬಂಗಾರ, ಬಾಳಿಗೆರೆ ಕಲಿಗಿ ಬಂಗಾರ ಕಳಸೋ.
ಕಳಸೋ ಕಳಸೋ ಆ
ಏ ಕವಿಯ ಅಪ್ಪನಾಗ ಕನಸ ಬೀಳೋದು ತೋದೆ ನಾಲಿಗೆ.
ತುಳಿ ನಾಲಿಗೆ ಮ್ಯಾಲ ದ್ಯಾಸೋ ಗೆಯಾಗ ಗಾಗೆಯಾಗ
ಏ ಕವಿಯ ಅಪ್ಪನಾಗ ಕನಸ ಬೀಳೋದು ತೋದೆ ನಾಲಿಗೆ.
ತುಳಿ ನಾಲಿಗೆ ಮ್ಯಾಲ ದ್ಯಾಸೋ ಗೆಯಾಗ ಗಾಗೆಯಾಗ
ಹ್ಮ್ ಏನ್ ಹೇಳತ್ತೀರಿಪ್ಪ?
ಆ ಬರಾನ ಹುಡುಗ ಒಂದು ಹೊಸದ ಹುಟ್ಟೈತಿಲ್ಲ ಇವತ್ತ.
ಇಂದ ಬಹುಶಃ ಈಗ ಇರ್ಲಿ ಇರ್ಲಿ, ಯಾಕಂದ್ರ ಎಡಬಿಡದೆ ಕಾರ್ಯಕ್ರಮ ಮಾಡ್ಲತ್ಯಾರ ಅವರು ಬಿ.
ಹಾ ಹೌದವ,
ಮತ್ತು ರಾತ್ರಿ ಹೋಗಿ ಬೇರೆ ಕಡೆ ಹಾಡಿ ಬಂದಾರ, ಮತ್ತೆ ಇಲ್ಲಿ ಬಂದು ಹಜಾರಾಗ್ಯಾರಪ್ಪ ಅಂದ್ರೆ ಬಾರಿಸೋದ್ರಲ್ಲಾಗಲಿ, ಹೇಳೋದ್ರಲ್ಲಾಗಲಿ, ಕೇಳೋದ್ರಲ್ಲಾಗಲಿ, ಭಯಾನ ಒಂದು ಮಾತಾಡೋದ್ರಲ್ಲಾಗಲಿ ಲೋಪದೋಷ ಆಗ್ತಿರ್ತಾವೆ.
ಹೌದು, ಹಾ ಆಗ್ತಾವಲ್ಲ,
ಮಸೀನ್ ಅಂತ ಮಸೀನ್ ಬಂದು ಬೀಳ್ತಾವಯಪ್ಪ.
ಹೌದವ.
ಏನು ಮನುಷ್ಯ ಯಾವ ಗಿಡ ತಪ್ಪಲ
ಇವನು ಬಂದು ಬೀಳ್ತಾನ ಒದ್ರಿ ಒದ್ರಿ ಹ್ಞೂ ಹಿಂಗಲ್ಲ.
ಒದರಿ ಒದರಿ ಗಾಡಿ ಓಡಿ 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 ಎಟ್ಟು ಓಡೋದೈತೆ ಅದ.
ಹೌದು ಹೌದು,
ಒಂದು ಜರಾರೆ ತೇಕ್ ಹತ್ತದಲ್ಲ, ನಿಂದ್ರಬೇಕ ಗಾಡಿ ಬಂದು ಬಿದ್ದಲ್ಲಿ.
ಏ ಹತ್ತುದಲ್ಲ, ಹೌದು ಹೌದು, ಹಾ
ಹಂಗ ಅವರು ಯಪ್ಪ ಎದ್ದ ತಕ್ಷಣ ಸ್ತೋತ್ರ ಮಾಡ್ಲತ್ಯಾರು.
ಹ್ಞೂ ಓಂ
ಓಂ ಹರ ಶಂಕರ.
ವರ್ಣನ ಭಯಂಕರ ಅಂತ ಹೇಳ್ತಾನ ತಂಗಿ.
ಹೌದು ಹೇಳತ್ಯಾರ, ಎಲ್ಲ ನನ್ನಿಂದ ಆಗೈತಿ.
ಹೌದು ಹೌದು,
ಮಕ್ಕಾ ಮದೀನಾದಾಗ ಇದ್ದವನು ನೀನೇ, ಮುನಿಗಿದ ಸೂರ್ಯ ನೆಬಿಸಿದವನು ನೀನೇ.
ಹಾ ಇವನ
ಯಾವ ಮೌಲಾಲಿ ಶರಣರ ಸುದ್ದಿ ಹೇಳತ್ಯಾರ.
ಹಾ ಮತ್ತೆ ಗಂಗಾ ಬೇಕ, ಗೌರಿ ಬೇಕ.
ಹಾ ಗಂಗಾಧರ ಗೌರಿಧರ ಇವು ಯಾವಾಗ ಗಂಗಾಧರ ಯಾವಾಗ ಅದಿ, ನೆತ್ಯಾಗ ಆಕೆ ಬಂದು ಕೂತಾಗ ಗಂಗಾಧರ ಆದಿ, ಮಗಲಾಗ ಗೌರಿ ಇದ್ದಾಗ ಗೌರಿಧರ ಆದಿ.
ಹಾ ಯಾವಾಗ? ಹಾ ಗೌರಿ ಹಾದಿ ಹಾ
ಧರಿಸಿದಕ್ಕ ಧರ, ಇವ್ರು ಬಂದು ಕೂತದಕ್ಕ ಆಮ್ಯಾಲ ಎಲ್ಲ ಹೆಸರ.
ಹೌದವ,
ನಾವು ಬಂದಾಗ ನಿನಗೆ ಹೆಸರ, ಆಮ್ಯಾಲ ಅದಿ ಗೌರಿಧರ, ನಂತರ ಅದಿ ಗಂಗಾಧರ.
ಹಾ ಖರೆ ಐತೆವ.
ನಾ ಬಂದ ಬಳಕ ನಾ ಬರು ಬರುಕಿಂತ ಮೊದಲು ಯಾವ ದರ ಆಗಿದಿ?
ನಾ ಬಂದ ಬಳಕಲ್ಲ, ಯಾವ್ದು ಹರಾನೂ ಇಲ್ಲ ಹರಾನೂ ಇಲ್ಲ
ದರಾನೂ ಇಲ್ಲ, ಹರಾನೂ ಇಲ್ಲ, ನಿಮ್ಮ ಬಸಣ್ಣನೂ ಇಲ್ಲ.
ಇಲ್ಲ ಇಲ್ಲ.
ಅದಕ್ಕೆ ಈಗೇನು ಹೇಳತ್ಯಾರು?
ಏನಂತ ಹೇಳ್ತಾರೆ ವಾ?
ನಿನ್ನೆ ಒಂದು ಮಾತು ಕೇಳಿದ್ರ ಅವ್ರ ಗಂಡ ಹಾಡವ್ರ, ಏಳರಾಗ ಹುಟ್ಟಿದ ಬದುಕತೈತಿ, ಒಂಬತ್ತರಾಗ ಹುಟ್ಟಿದ ಬದುಕತೈತಿ, ಎಂಟರಾಗ ಹುಟ್ಟಿದ ಯಾಕೆ ಬದುಕಂಗಿಲ್ಲ?
ಹಾ ಏನಂತ? ಹೌದು, ಹಾ ಹಾ ಬದುಕುತ್ತೈತಿಲ್ಲ ಅಂತ ಎಷ್ಟ ಮೂರ ವಿಷಯ ಇದ್ದುವ.
ಒಟ್ಟ ಒಂದು ವಿಷಯ ಕೇಳ್ಯಾರು.
ಹೌದಾ?
ಅದಕ್ಕೆ ನಮಗೆ ಎನ್ಸಿದಕ್ಕ ಅವರು ಅದನ್ನ ನೆನಪು ಹಿಡ್ಕೊಂಡಾರ.
ಹಾ ಹಾ ಏ ಬರೋಬರಿ ಅವ್ರದ್ದು.
ಅದನ್ನ ನೆನಪು ಹಿಡ್ಕೊಂಡಾರ. ಈಗ ಇರುವತ್ಯಾಕ ನಾನು ಕೇಳಿದ್ದು ಅಲ್ಲೇ ಮರ್ತಾರ ಏನತ್ತನ.
ಹಾ ಕಾಕ ಮಾಡ್ತಾನ ಹುಡುಗರೇ ಮಾ ಇದು ಬೇಕಲ್ಲ.
ಯಾಕ್ರಿ ಕಕ್ಕ? ಅದು ಇಲ್ಲ ಇಲ್ಲಪ್ಪ, ನಿನ್ನೆ ರಾತ್ರಿಯನ್ ಹಿಡ್ಕೊಂಡ ಸೀತಾನ ಸುದ್ದಿ ಕೇಳ್ಯಾಳಕಿ, ನಿನಗೆ ಹೇಳೋದಾಗಿಲ್ಲ ಅಂತ ನಿನ್ನೆ ಬಂದು ಕೇಳಬೇಕಾಗಿತ್ತಲ್ಲ.
ಹಾ ಹಾ. ಹಾ. ಕೇಳಬೇಕಲ್ಲ ಕಾಕ.
ಇವನ್ ಯಾಕೆ ಕುಲ್ಲ ಬಿಡ್ಲಾತೀರಿ ಡಿಲ್ಲ? ಇವಂಗೇನ ಅರ್ಧ ರೊಕ್ಕ ಕೊಡವ್ರದಿರೇನು?
ಹಾ ಹಾ.
ಇಲ್ಲ, ನಾವು ಅವಂಗ ಅರ್ಧ ರೊಕ್ಕ ಕೊಡವ್ರದೀವಿ ಅಂತ ಹೇಳ್ರಿ.
ಹೌದು.
ರೊಕ್ಕ ಅವಂಗ ಅರ್ಧ ಕೊಡ್ತೀವಿ ತಂಗಿ, ಅರ್ಧ ನಿನಗೆ ಇಸದು ಕೊಡ್ತೀವಿ ಅಂತ ಹೇಳ್ರಿ.
ಹಾ ಹಾ. ಹೌದು.
ಅವನು ಕೇಳೋದು ಬಿಡ್ರಿ.
ಬಿಡ್ಲ, ನಾವು ಹೇಳ್ತೇವೆ.
ಯಾಕಂದ್ರ ಎಮ್ಮಿ ಹಿಂಡತತಿ ಅಂತ ಹೇಳಿ ಭಾಳ ಹಿಂಡ್ಕೊಲಕ್ ಹೋದ್ರ ರಕ್ತ ಹಿಂಡ್ಲಕ್ ಚಾಲೂ ಮಾಡ್ತತಿ.
ಹೌದವ.
ಎಮ್ಮಿ ಹಿಂಡತತಿ ಅಂತ ಭಾಳ ಹಿಂಡ್ರ ರಕ್ತನೂ ಹಿಂಡತತಿ.
ಹಾ ಹಾ. ಖರೆ ಐತಿಲ್ಲ.
ಹಂಗ ಇರ್ಲಿ, ಯಾಕಂದ್ರ ಕೇಳವ್ರು ಬೇಕ, ಹೇಳವ್ರಿಗೆ ಜರ ಜ್ಞಾನೋದಯ ಆತತಿ, ಏನೋ ತಿಳಿದಟ್ಟು ಹೇಳ್ಬೇಕಾಗೈತಿ.
ಹಾ ಹಾ. ಇರ್ಲಿ ಇರ್ಲಿ. ಹೌದು. ಹಾ ಹೇಳ್ರಿ ಅವ.
ಎಂಟ್ರಾಗಿನೂ ಯಾಕೆ ಬದುಕಂಗಿಲ್ಲ
ಯಾಕೆ ಬದುಕುದಿಲ್ಲ?
ತಮ್ಮ ನೋಡು.
ಹಾ
ಒಂದು ಒಂದನೇ ತಿಂಗಳು ಹಿಡ್ಕೊಂಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟರ ತಕ ಯಾಕಪ್ಪ ಅಂದ್ರೆ ಅಲ್ಲಿ ನ್ಯಾಯ ಅನ್ಯಾಯದ ಚಕ್ರ ತಿರುಗತೈತಿರ್ತ ಒಳಗ.
ಹಾ. ಯಾಕ? ಹೌದಿಲ್ಲ, ಖರೆ.
ಯಾವ್ದ ನ್ಯಾಯ ಅನ್ಯಾಯ ಚಕ್ರ ತಿರುಗತಿರ್ತೈತಿ.
ಚಕ್ರ. ಹೌದಲ್ಲ.
ಬರೇ ಹೊರಗೆ ಬರೋದು ಒಂದ ತಿಂಗಳ ಬಾಕಿ ಉಳಿದಿರ್ತೈತಿ.
ಹೌದು.
ಯಾಕಪ್ಪ ಅಂದ್ರೆ ನೀ ನೋಡುವ ಚಕ್ರದೊಳಗೆ ಜರ್ಕರ ಚಕ್ರ ತಿರುಗುವಾಗ ಒಳಗೊಂದು ಕಮಲ್ ಅನ್ನುವಂಥ ಚಕ್ರ ಇರ್ತೈತಿ.
ಹಾ. ಇರ್ತದ್ಲ.
ಅದು ಎನಿ ಟೈಮ್ ಹಿಂಗೆ ತಿರ್ಕೋತಿರ್ತೈತಿ. ಅದ ಯಾವತ್ತು ಅದ ಎಂಟ್ರಾಗ್ರೆ ಒಳ್ಳೆ ಜೋರ್ ತಿರುಗುತ್ತಿರ್ತೈತಿ.
ಹೌದು, ಯಾವತ್ತು ಎಡೆ ಬಿಡದೆ. ಹೌದು ಹೌದು. ಆವಾಗ
ಅದು ಯಾಕೆ ಅದ್ರೊಳಗೆ ಜರ್ಕರ್ತ ನಿನ್ನಲ್ಲಿ ಅನ್ಯಾಯ ಆಗಿತ್ತಪ್ಪ ಅಂತಂದ್ರೆ, ಅನ್ಯಾಯ ಆಗಿತ್ತು ನಿನ್ನ ಅಲ್ಲಿ ಸಮಾಪ್ತಿ ಬಂದಿತ್ತಂದ್ರೆ ಮಾತ್ರ ಚಕ್ರದೊಳಗೆ ಆ ಚಕ್ರ ತಿರುಗುವಾಗ ಆ ಚಕ್ರದೊಳಗೆ ಬಂದಿದ್ದು ಸಿಕ್ತಂದ್ರೆ ಫೇಲ್ ಆಗಿ ಹೋಗ್ತೈತಿ ಅಲ್ಲಿ.
ಹಾ ಹಾ ಹೌದು. ಹಾ ಹಾ. ಕೂಸ ಕಲಾ. ಹೌದು ಹೌದು.
ಮನ್ನಿನ ತ್ಯಾಕ ನ್ಯಾಯ ಇತ್ತು, ಒಂಬತ್ತು ತಿಂಗಳು ಒಂಬತ್ತು ದಿವಸ ಅಗಂಡ್ಲಿ ಅಗದಿ ಚಂದಂಗೆ ಕಡಿಯಾಕಾಗ್ತೈತಿ.
ಹಾ. ಹೌದು ಹೌದು.
ಒಳಗೆ ನ್ಯಾಯ ಅನ್ಯಾಯ ಅಲ್ಲೇ ನೀರ ಜ್ಞಾನ ಎಲ್ಲ ಬಿಡುಗಡೆಯಾಗಿ ಬರೋದು ತಾಯಿ ಹೊಟ್ಟೆಗಾಗಿ ಬರ್ತಿರ್ತೈತಿ.
ಹೌದಲ್ಲ.
ಈಗ ನೋಡ್ರಿ ನೀವು, ಎಷ್ಟೋ ಕೂಸುಗಳು ಹುಟ್ಟಿದ ತಕ್ಷಣನೇ ಸಾಯ್ತಾವ.
ಹಾ. ಸಾಯ್ತಲ್ಲ ಭೂಮಿಗೆ ಬಿದ್ದ ಬಳಕ.
ಭೂಮಿಗೆ ಬಿದ್ದ ಬಳಕ ಬಾಯಿನೂ ತೆರೆಯಂಗಿಲ್ಲ, ಏನೂ ಇಲ್ಲ, ಹುಟ್ಟಿದ ತಕ್ಷಣ ಸಾಯ್ತಾವ.
ಹೌದು. ಏನೂ ಇಲ್ಲ.
ಯಾಕ?
ಯಾಕ್ರಿ?
ಮನುಷ್ಯ ನೋಡು, ಈಗ ಒಬ್ಬೊಬ್ಬರು ಏನಾಗಿರ್ತೈತಿ, ಗಾಡಿ ಒಳಗೆ ಹೋಗಾಗ ದುರ್ಮರಣ ಆಗಿರ್ತೈತಿ.
ಏನಾಗ್ತದೆವ? ಆಗ್ತಾವಲ್ಲ.
ಕುಡಿದ ಕೇಸಿಂದ ಎಷ್ಟೋ ಮಂದಿ ಗಾಡಿ ಒಳಗೆ ಬಿದ್ದು ಸಿಕ್ಕ ಸಾಯ್ತಾರ.
ಹೌದು ಹೌದಲ್ಲ.
ತಮ್ಮ ಕೈದಿಂದ ಕುಡ್ದ ಸಾಯವ್ರಿಗೆ ಮ್ಯಾಗಿನ ಅಲಾವ್ ಆಗಿರಂಗಿಲ್ಲ ಬರ್ಲಾಕ, ಮ್ಯಾಗಿ ಅಲಾವ್ ಆಗಿರಂಗಿಲ್ಲ.
ಹಾ. ಹೌದು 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 ಖರೆ. ಇಲ್ಲ.
ಈಗ ಎಷ್ಟೋ ಮಂದಿ ದೇನೆ ಮಾಡ್ಕೊಂಡು ಉರ್ಲಾಕೊಂಡು ಸಾಯ್ತಾರ, ಎಷ್ಟೋ ವಿಸ ಕೂಡ ಸಾಯ್ತಾರ.
ಹಾ, ವಿಷ ತಗೊಂಡು ಸಾಯ್ತಾವ. ಹೌದು.
ಸ್ವಂತ ಜೀವ ಕೊಡೋದು ಬೇರೆ, ನೀ ಮಾಡಿರುವಂಥ ಕರ್ಮ ಕಳ್ಕೊಂಡು ಸಾಯೋದು ಬೇರೆ.
ಹಾ ಹಾ. ಹೌದು ಹೌದವ.
ಅದಕ್ಕೆ ಹುಟ್ಟಿದ ತಕ್ಷಣ ಯಾಕೆ ಸಾಯ್ಬೇಕಾಗೈತಿ?
ಹಾ. ಯಾಕ್ರಿ?
ನೀ ಏನ ತಾ ನಿನ್ನ ಜೀವಕ್ಕೆ ನಿನ್ನ ಕೈದಿಂದ ಮಾಡ್ಕೊಂಡು ಸತ್ತಿರ್ತಿಲೆ, ಇನ್ನ ಎಷ್ಟು ದಿವಸ ನೀ ಬದುಕಬೇಕಾಗಿರ್ತೈತಿ ನೋಡ.
ಹಾ. ಹೌದು.
ಅಟ್ ತಾಯಿ ಹೊಟ್ಯಾಗ ಗರ್ಭದೊಳಗ ಬದುಕಿರ್ತಿ, ಅಲ್ಲಿ ನೀ ಹೊರಗೆ ಬರೋ ತಡ ಇಲ್ಲದ ನಿನ್ನ ಆಯುಷ್ಯ ಸಮಾಪ್ತಿ ಆಗಿರ್ತೈತಿ.
ಹೌದಲ್ಲ. ಹಾ. ಖರೆ ಐತಲ್ಲ.
ನಂಟ್ಲೆ ಬಂದಿಲ್ಲ ಅಟ್ ಆಯುಷ್ಕಂದ್ರ ಕುಲ್ಲ ಆಗ್ಬೇಕಾಗ್ತೈತಿ.
ಹೌದು ಹೌದು ಹೌದು.
ಅದಕ್ಕೆ ಹೇಳ್ತಾರ, ಕೂಸು ಹುಟ್ಟಿರ ಪ್ಲೇಸ್ ಆಯ್ತು ನೋಡವ, ಅದಕ್ಕೆ ಅವ್ ಮಾಡಿರೋ ಆಯುಷ್ಯ ಅಲ್ಲಿಗೆ ಮುಗೀತ.
ಹೌದು. ಹೌದು. ಹೌದಲ್ಲ.
ಅದಕ್ಕೆ ಅಲ್ಲಿ ಸತ್ತ ಮತ್ತೊಂದು ಗರ್ಭದೊಳಗೆ ಜನ್ಮ ತಾಳ್ಬೇಕಾಗ್ತೈತಿ.
ಹಾ. ಹೌದು ಹೌದಲ್ಲ.
ಇದೇನೋ ನ್ಯಾಯ ಅನ್ಯಾಯದ ಚಕ್ರ ತಿರುಗ್ತಿರ್ತೈತಿ.
ಹೌದು.
ಅಲ್ಲಿ ನಿನ್ನ ನ್ಯಾಯ ಅನ್ಯಾಯ ಎಟ್ಟು ತುಂಬಿರ್ತೈತಿ ಅದರ ಮ್ಯಾಲ ಇಟ್ಟಾಗಿ ಒಳಗೆ ಸತ್ತು ಬರ್ತಾವತ್ತನೋ ಮಾತನ್ನ ಅಂದೈತಿ.
ಹಾ. ಹೌದವ.
ಇದಲ್ಲ ಅಂದ್ರೆ ಅಂದ್ರೆ ಗಂಡ ಹಾಡೋರು ಬಂದು ಹೇಳ್ಬೋದು.
ಹ್ಞೂ, ನೀ ಎಲ್ಲಾರ ಅದು ಆತು ಇದು ಆತು ಅನ್ಬೇಡ.
ಹಾ
ಅದು ನುಂಗಿದ ನಾನಾ ಮತ್ತ ಹ್ಞೂ, ಆ ಕೂಸಿನ ನುಗ್ಗದಾಕಿ ಒಬ್ಬಾಕಿ ನಮ್ಮಕ್ಕೆ ಹೆಣ್ಮಕ್ಳು ಅದಾಳ.
ಹಾ ಆಕೆ ಅದಾಳ ಬಿಡ, ಕಟ್ಗೇರಿ ಲಕ್ಕವ್ ನುಂಗ್ಯಾಳ, ಆಕೆ ನುಂಗೇ ಇಲ್ಲನ.
ಹಾ ಹಾ
ಯಾಕಂದ್ರೆ ಭಾಳ ದೃಷ್ಟಿ ಇಂಟು ನೋಡೋದ್ರಿಂದ ಶರೀರ ಎಲ್ಲ ಒಳಗೆ ಹೋಗಿತ್ತು, ಕಾಲಟ್ಟ ಹೊರಗೆ ಬಿದ್ದಿದ್ದು ಹೊರಗೆ ಜೋತ.
ಹೌದು ಹೌದು ಹೌದಲ್ಲ ಇವ.
ಅನಾಂಟ್ಲಿ ಇನ್ನತನ ಆಕಿನ ಅಗದಿ ವಕ್ರ ದೃಷ್ಟಿಲಿ ಯಾರು ನೋಡಂಗಿಲ್ಲ, ಆಕಿ ಮ್ಯಾಲ ನೆದರಿಟ್ಟು ಯಾರು ನೋಡಂಗಿಲ್ಲ.
ಹೌದು, ನೋಡಂಗಿಲ್ಲ, ಕಣ್ಣ ಹೋಗ್ತಾವ.
ಅದಕ್ಕೆ ಇರ್ಲಿಪ್ಪ, ಆ ಲಕ್ಕವ್ ಅವ್ನು ನುಂಗಿ ಆಕಿ ನುಂಗ್ಯಾಳ, ಇಂದ ಇವನು ನಾನು ನುಂಗಬೇಕಾಗೈತಿ.
ಹಾ ಹಾ ನಮಸ್ಕಾರ ರೀ ನಮ್ಮ ಹವಾಲ್ದಾರ್ ಸಾಹೇಬ್ರಿಗೆ, ಗೌಡ್ರಿಗೆ, ನಮ್ಮ ಗುರುಗಳಿಗೆ.
ಇಲ್ಲಿ
ಇಂಡಿ
ಎಲ್ಲ ಇಂಡಿ ಒಳಗೆ ಬಂದದಲ್ರಿಪ್ಪ ಇವತ್ತ.
ನಿನ್ನೆ ಮನೆ ಸುಡಾತ ಅವ್ರು ಫೋನ್ ಮಾಡಾತಿ.
ತಿರುಗಲತ್ತೀರ ಅವರು ಹಂಗೆ ಎಲ್ಲ ಕಡೆ ಯಾವ್ಯಾವ ಮೇಳ ಎಲ್ಲೆಲ್ಲಿ ಹಾಡ್ಲತ್ಯಾವ, ಏನೇನು ಮಾಡ್ಲತ್ಯಾವ.
ಹೌದು ಹೌದಲ್ಲ. ಹಾ ಇರ್ಲಿ ಬಾ.
ಅದಕ್ಕೆ ಇರ್ಲಿಪ್ಪ, ಏನು ಹೇಳ್ಯಾರು?
ಏನಂತ ಹೇಳ್ತಾನು?
ಶಿವಹರ ಶಂಕರ ವರ್ಣನೆ ಭಯಂಕರ ಅಂತ ಹೇಳತ್ತಾರ.
ಹಾ ವರ್ಣನ ಭಯಂಕರ ಅಂತ ಹೇಳ್ತಲ್ಲ ಇವ.
ಅದಕ್ಕೆ ನಾವೇನು ಸ್ತೋತ್ರ ಮಾಡ್ಬೇಕಾಗೈತಿ?
ಆ ಮಾಡ್ರಿ, ಬಿಡಬೇಡ. ನಮ್ಮ ದೇವಿ ಸ್ತೋತ್ರ ಮಾಡೋಲ್ಲ. ಹಾ.